ಎಲ್ಲಿಗ್ರಿ ಗೌಡ್ರೆ ಹೋಗ್ತಾ ಇದ್ದೀರಾ?
ಎಲ್ಲ ಇನ್ನೆಲ್ಗೆ ಹೋಗೋಣಪ್ಪ? ಎದ್ದ ದಾಸ್ಕೆಲ್ಲ ಇನ್ನು ಹತ್ತೋಗನ ಹೇಳು. ನೀರ್ ಕಡೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ನೀನ್ ಅಲ್ಲೇ ಹೋಗ್ ಬಂದೆ ನೀರ್ ಕಡೆಗೆ?
<laughs> ಇನ್ನು ಇಲ್ಲ ಗೌಡ್ರೆ, ನಾನು ನೀರ್ ಕಡೆಕ್ ಹೋಗ್ಬೇಕು. ಹಂಗೆ ಹೊಲ್ತಕ್ ಹೋಗ್ತೀನಲ್ಲ, ಹಂಗೆ ಹೋಗ್ ಬರೋಣ ಅನ್ಕೊಂಡಿದೀನಿ. ಹೊಲ್ತಕ್ ಹೋಗಿ 2-3 ದಿನ ಐತಿ. ಯಾಕೆ ನೀವು ಬರ್ತೀರಾ ನೀರ್ ಕಡೆಗೆ?
ಎಲೇ ಹೊಲ್ದ ಕಡೆಕೋ ತೋಟದ ಕಡೆಕೂ ಹೋಗಕ್ಕೆ ಭಯವಾದಂಗ ಆಕೈತ್ ಕಳ್ಳೆ. ಹ್ಞೂ, ದಿಗುಲು ಬಿದ್ದಂಗ ಆಯ್ತಿ 2-3 ದಿನನ.
ಏ ಇದ್ಯಾಕ್ರಿ ಗೌಡ್ರೆ ಹಿಂಗಂತಿದ್ದೀರಾ? ಯಾಕೆ ಏನನ್ನ ಕಾಣಿಸ್ಕೊಂತೆ ಹೊಲ್ತಾಗೆ? ದೆವ್ವ ಪೀಡೆ ಪಿಸಾಚಿನ ಏನನ್ನ ಕಾಣಿಸ್ಕೊಂತೆ? ಯಾಕೆ ಹಿಂಗೆ ಎದುರ್ಕೊಂತ ಇದ್ದೀರಾ?
ಥೋ, ಯಾ ದೆವ್ವನೂ ಇಲ್ಲ ಪೀಡನೂ ಇಲ್ಲ ಕಳ್ಳೆ ರಂಗಜ್ಜ. ಹಾ, ದೆವ್ವ ಪೀಡಿಗೆ ನಾನು ಎದ್ರಕೊಂಬದು ಇಲ್ಲ. ಎಲ್ಲ ಇವ್ ಯಾವ ಎರಡು ಕಳ್ಳಿಗಳು ತಪ್ಪಿಸ್ಕೊಂಬಂದೇವಂತ ಕಣ್ಲ ಕಾಡ್ನಿಂದನ. ಹಾ, ತಪ್ಪಿಸ್ಕೊಂಬಂದು ಹೊಲೊಲ ಹೊಲೊಲ ತಿರುಗ್ತಾ ಇದ್ದಾವಂತೆ. ಮನೆ ದಿನ ಅವ್ನು ದೇವರಾಜ ಮೋಟ್ರ್ ಎತ್ ಬರ್ತೀನಿ ಅಂತಾನ ಹೊಲ್ತಕ್ ಹೋಗ್ತಿದ್ನಂತ ರಾತ್ರಿ ಹೊತ್ನಾಗ. ಇವನು ಗಾಡಿ ಬೆಳಕಿಗೆ ಬಡ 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 ಓಡೋಗ್ಬಿಟ್ಟು ಅಂತ ಆ ಕಡೆಗೆ. ಇವನು ಹೋಗ್ತಿದ್ದಾನ ಹೋಗ್ತಿದ್ದಾನ ಕಳ್ಳಿ ನೋಡಿ ಇವ್ಯಾಕೆ ಹಿಂಗೆ ಬಂದೇವೆ ಅಂತ ಹೇಳ್ಬಿಟ್ಟು ಎದ್ರಕೊಂಡು ಹಿಂದಕ್ಕೆ ಬಂದ್ಬಿಟ್ಟವನಿ. ನನಗಂಗಂದ, ಗೌಡ್ರೆ ಹೊಲ್ತಕ್ ಪಲ್ತಕ್ ಹೋಗಿ ಭಯವಾಗ ಹೋಗ್ರಿ, ಜೋಬ್ನಾಗ ಬೆಂಕಿ ಪಟ್ಟಣ ಇಕ್ಕೊಂಡು ಹೋಗ್ರಿ, ಕಳ್ಳಿ ಬಂದೇವೆ ಹೆಚ್ಚು ಕಮ್ಮಿ ಮಾಡೇವು ಅಂತಂದ. ಅದಕ್ಕೆ ಹೊಲ್ತಕ್ ಹೋಗಕ್ ಒಂದ್ರ ಭಯವಾದಂಗೆ ಆಕೈತ್ ಕಣಜ್ಜ. ಹ್ಞೂ.
ಏಯ್ ಇದೆಲ್ ಬತ್ತೋ ಸುಮ್ಕಿರಿ ಗೌಡ್ರೆ, ನಮ್ಮ ಹೊಲ್ತ ಯಾತ ಐತಿ ತಿಂಬಕ್ ಅವಕ್ಕೆ? ಅವಕ್ಕೇನ ಮೇವು ಐತೆ, ಏನಾನ ಕೂಳ ಐತೆ? ಯಾತು ಇಲ್ಲಿ ಈಗ ಬಟನ್ ಬೈಲ ಐತೆ, ಹೊಲ್ತಕ್ ಬಂದೆ ಗೊಲ್ಟ್ ತಿಂತವೆ. ಯಾ ಕಳ್ಳಿನೂ ಇಲ್ಲ ಏನೂ ಇಲ್ಲ, ಅವ್ನ್ ದೇವ್ರ ಸುಳ್ಳು ಹೇಳವ್ನಿ. ಬರೀ ಹೋನ, ಯಾತು ಇಲ್ಲ.
ಹಂಗಾರೆ ಹಂಗೇನು ನಡಿಯಪ್ಪ ಹೋಗೋಣ, ಯಾಕೆ ಬಲಂತ ಮಾಡ್ತಿದ್ಯಾ? ಅಲ್ವೋ ಎದ್ರಿ ಕಳ್ಳಿ ಪಳ್ಳಿ ಬಂದ್ರೆ ಏನೆಲ್ಲ ಮಾಡೋದು? ನಾವು ಇಬ್ರು ವಯಸ್ಸಾಯೈತೆ, ಓಡೋಗಕ್ಕಾಗಲ್ಲ. ಅವೇನಿಲ್ಲ, ಸಿಕ್ಕಿಬಿಟ್ರೆ ತೆಗ್ದಕ್ಕೂ ಬಾಯಕ್ಕೆಲ್ಲ ಮಣ್ಣು ತುರುಕ್ತಾವಂತೆ, ನಿಜವೇನು?
ಯಾಲ ಯಾಲ ಗೌಡ್ರೆ, ನಾನು ಸಣ್ಣ ಹುಡುಗನಿಂದನೂ ಹೊಲ್ತಕ್ಕೂ ಮಲ್ತಕ್ಕೂ ಓಡಾಡ್ತಾ ಇದ್ದೀನಿ. ಎಂದು ಕಾಮುಲ್ಲದ ಕಳ್ಳಿ ಇವತ್ತು ಬರ್ತವೆ. ಹಂಗ ಬಂದ್ರೆ ನಾನೇ ಮುಂದೆ ಹೋಗ್ತೀನಿ. ಬರ್ರಿ, ನನ್ನ ಹಿಂದ್ ಬರ್ರಿ, ಹೆದರ್ಕೋಬೇಡ್ರಿ. ಯಾವ ಕಳ್ಳಿನೂ ಇಲ್ಲ, ಹುಲಿನೂ ಇಲ್ಲ, ಸಿಂಹನೂ ಇಲ್ಲ, ಬರ್ರಿ ಗೌಡ್ರೆ ಸುಮ್ನತ್ತ.
ಏನೋಪ್ಪ ನೀನು ಇದ್ಯಾ ಎಂಬ ಧೈರ್ಯದ ಮೇಲೆ ಬರ್ತಾ ಇದ್ದೀನಿ. ನಡಿಯೋದೆಲ್ಲಿ ಕರ್ಕೊಂಡು ಹೋಗ್ತೀಯ ನೋಡೋಣ.
ಇವೆರಡು ಮೂರು ದಿನ ಯಾಕೆ ಹೊಟ್ಟೆ ಗಡ್ಸದಂಗ ಆಯ್ತು ಗೌಡ್ರೆ. ಯಪ್ಪ ಸಾಕಾದಂಗ ಆಕೈತ, ಹಾಸ್ಕೋಕೆ ಆಗಲ್ಲ.
ಥೂ, ನೀನ್ ಗಬ್ ನನ್ನ ಮಗ, ನಾನು ಬಿಸಾಕ ಹಿಡ್ಕೊಂಡು ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ. ಅಲ್ಲೇ ನಾ ಕುಕಣಿದ್ಯಾ ಅಲ್ಲ ಅತದನ್ನ ನಡೆಯೋ. ಥೂ, ನೀನ್ ಬಾಯಿಗೆ ಮಣ್ಣಾಕ.
ಇಲೇ ನನ್ನ ಕೈಲಿ ಆಗಲ್ಲ ಗೌಡ್ರೆ, ಬೇಕಾದ್ರೆ ನೀವೇ ಆ ಕಡೆಗೆ ಹೋಗ್ರಿ, ನಾನು ಇಲ್ಲೇ ಹೋಗ್ತೀನಿ. ಆ ಕಡೆಗೆ ಹೋಗ್ರಿ ಗೌಡ್ರೆ.
ಥೂ, ಹುಟ್ಟು ಹೊಲ್ಸ್ ನನ್ನ ಮಗ ಇದ್ಯಲ್ಲ ನೀನಿದ್ದಿದ್ದು. ವಯಸ್ಸಾಗ್ತಾ ಆಗ್ತಾನ ನಿನಗೂನು ಯಾತ್ರ ಮ್ಯಾಗಳೂ ಇಡ್ತಾ ಇಲ್ಲವಲೇ. ಥೂ, ವಯಸ್ಸಿಗೆ ನಾನು ಆ ಕಡೆಗೆ ಹೋಗ್ತೀನಿ.
ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು. ಇಲ್ಲ, ಇದ್ಯಾತ್ ಹಿಂಗ್ ಬಂತಲ್ಲ? ನಾಯಿ ಅದು? ನಾಯಿ ಈಟು ಉದ್ಕಿರಲ್ವಲ್ಲ, ಇದು ಮೂತಿ ತಗ ಬೇರೆ ಬೆಳ್ಳಗೈತಿ. ಹಾ, ಏನ್ ಕಳ್ಳಿ ಗಿಳ್ಳು ಬಂತೆ? ಶಿವನೇ ಭಗವಂತ, ಇವನ್ ರಂಗಜ್ಜನ್ ನೋಡಿರೆ ಕಳ್ಡೆಲ್ ಬಂದೆವ್ರು ಗೌಡ್ರೆ ನಮ್ಮೂರಕ್ಕೆ, ಕಳ್ಳಿನೂ ಬಂದಿಲ್ಲ, ಯಾತು ಬಂದಿಲ್ಲ ಅಂತಾನೆ. ಇದು ಯಾತಿದ್ದತು ಯಪ್ಪ? ಯಾತನಾಗ್ಲಿ ಏನನಾಗ್ಲಿ ಮೆತ್ತಗಿಂದಕ್ಕೆ ಹೋಗೋದೇ ಒಳ್ಳೇದು. ತಿರ್ಗಾ ಆಮೇಲೆ ಅಟ್ಕಿಟ್ಟು ಇಸ್ಕೊಂಬಂದು ಗಿಬ್ ಗಿಬ್ರಿ ಮಾಡ್ಚ. ನಿಧಾನಕ್ಕೆ ಹೋಗಿ ಅವ್ನ ರಂಗಜ್ಜನ್ ಕರ್ಕೊಂಬತ್ತೀನಿ ತಡಿ ಅಂದ್ರೆ ಒಟ್ಟು. ಲೇ ಲೇ, ಆತೇನ್ಲ ಯೋತಿದ್ದು? ಲೇ ರಂಗಜ್ಜ, ಆತೇನ ಯೋತಿದ್ದು? ಥೂ, ನೀನ್ ಗಬ್ ಮಕನ ಬಿಸಗ ಹಿಡ್ಕೊಂಡು ಇನ್ನೇನ್ ದೊಕ್ಕಂತಿದ್ದೆಲ್ಲ ಕುಕೊಂಡು ಕಡ್ಡಿ ತಕೊಂಡೇನ್ ದೊಕ್ಕಂತಿದ್ಯೆ? ಎದಳ್ಳ ಮ್ಯಾಕಿನ್ ಸಾಕು. ಲೇ, ಬಾರ ಇಲ್ಲಿ.
ತಡೀರಿ ಗೌಡ್ರೆ, ಯಾಕ ಹೊಟ್ಟೆ ಗಡ್ಸಾಯ ಐತೆ, ಹೊಟ್ಟೆಗೆ ನೈತೈತೆ ಅಂತ ಹೇಳಿರು ನೀವೇನು? ಅದೇನ್ ನಾನೇನು ಇಲ್ಲ ಕುಕಂಡ್ರೆ ಅದೇ ನೋಡಕ್ ಬಂದಿದ್ದೀರ? ಹೋಗ್ರಿ ಗೌಡ್ರೆ ಆಯ್ಸ್ಕೆ, ಇದ್ಯಾಕೆ ಇಲ್ಲಿಗೆ ಬೈದಿರ? ಯಾಕ್ರಿ ಗೌಡ್ರೆ ಹಿಂಗ್ ಮಾತಾಡ್ತೀರಾ?
ಲೇ ಲೇ ರಂಗಜ್ಜ, ಬಾರ್ಲ ಇಲ್ಲಿ. ಅದ್ ಯಾತೋ ಬಂದಿತ್ಕೊಳಲ್ಲಿ, ಕಳ್ಳಿನೋ ನಾಯೋ ಗೊತ್ತಿಲ್ಲ ಕಳ್ಳ. ಏ, ನಾಯಿ ಆಗಿದ್ರೆ ಆಟೋದ್ಕಿರ್ತಿರ್ಲಿಲ್ಲ. ಕಳ್ಳಿನೇ ಅನ್ಕೊಂಡಿದ್ದೀನಿ ಕಳ್ಳ. ನೀನ್ ನೋಡಿದ್ರೆ ಕಳ್ಳಿ ಇಲ್ಲ ಅಂಚ. ಅಲ್ಲಿ ಯಾತೋ ಕರ್ರಗೆ ಕಳ್ಳಿ ಕಣ್ಣೆ ಕಾಣ್ತೈತಿ. ಬಾರ್ಲ ನೋಡು, ಕಳ್ಳಿನೇನದು?
ಏ ಹೋಗ್ರಿ ಗೌಡ್ರೆ, ನನ್ನ ಕೈಲಿ ಆಗಲ್ಲ. ಹೋಗ್ರಿ ನೀವು ನೋಡ್ರಿ, ಕಳ್ಡೆಲ್ ಬಂದಿತ್ತು ಹೋಗ್ರಿ ಗೌಡ್ರೆ. ಅಯ್ಯ, ಅದ್ಯಾಕೆ ಎದ್ರಕಂತೀರ? ಹೋಗ್ರಿ ಗೌಡ್ರೆ, ಕಳ್ಳಿನಿಲ್ಲ ಯಾತಿಲ್ಲ, ಹೋಗ್ರಿ. ನೆಮ್ಮದಿ ಕುಕೊಂಡು ಯೋಲ್ ಹೋಗ್ರಿ ಹೋಗ್ರಿ.
ಥೋ, ಎದ್ ಬಾರ, ಎದ್ ಬಾರ್ಲ ರಂಗಜ್ಜ. ಏ, ಊಟ ಹೊಲ್ಸ್ ನನ್ನ ಮಗ ಇದ್ದ ನೀನಿದ್ದೀನು. ಬಾರ್ಲ ಇಲ್ಲಿ. ಹೇ, ಎದ್ ಬಾರೋ. ಲೇ ಲೇ ರಂಗಜ್ಜ, ಅದು ನಾಯಿ ಆಗಿದ್ದಿದ್ರೆ ಬಾಲ ಅಳ್ಳಾಡಿಸ್ಕೊಂಡು ಓಡೋಗೋದು. ಈ ನನ್ನ ಮಗಂದು ಕಳ್ಳಿನೇ ಅನ್ಕೊಂಡಿದ್ದಿ ಕಳ್ಳ. ಬಾರ ನೋಡಂ ಬಾರ, ಅದು ಕಳ್ಳಿನೇ ಅನ್ಕೊಂಡಿದ್ದೀನಿ ನಾನು. ಬಾರೋ ನೋಡ್ ಬಾರೋ.
ಅಲ್ಲ ಕಣ್ರಿ ಗೌಡ್ರೆ, ನೀವ್ ಯಾಕೆ ಇಟ್ಟೊಂದು ಎದ್ರಕೊಂಡಿದ್ದೀರಲ್ಲ? ನಿಮ್ಮನ್ನ ಯಾರೋ ಸರಿಯಾಗಿ ಎದುರಿಸ್ಬಿಟ್ಟು ಅವ್ರು ಕಳ್ಳು ಬಂದೇವೆ ಅಂತ ಹೇಳ್ಬಿಟ್ಟು. ಅಲ್ಲ, ನಮ್ಮ ಹೊಲ್ತಕ್ಕೆ ಯಾವ ಕಳ್ಳು ಬರ್ತಾವ? ನಮ್ಮ ಹೊಲ್ತ ಏನೈತೆ ಅಂತದ್ ಬರಕ್ ತಿಂಬಕ್ಕಿ? ಅವಕ್ಕೇನ್ ಮೇವು ಐತೆ, ಅವಕ್ಕೇನ್ ಊಟ ಐತೆ ತಿಂಬಕ್ಕೆ? ಹಾ, ಒಂದ್ ಹಲಸಿನ ಗಿಡ ಇಲ್ಲ, ಒಂದ್ ಮಾವಿನ ಗಿಡ ಇಲ್ಲ. ಅಲ್ಲ, ಇದ್ರೂನು ಇವಾಗ ಎಲ್ಲಿ ಸಿಗ್ತಾವ ಅವಕ್ಕೆ? ನಡೀರಿ ಗೌಡ್ರೆ, ಎಲ್ಲ ನಾಯಪ್ಪಯ್ಯ ನೋಡಿದಿರಿ ನೀವು, ಅದೇ ಗೀಲಿ ಕೇಳಿದಿರಲ್ವೇ, ಅದಕ್ಕೆ ನಿಮಗೆ ಕಳ್ಳಿ ಕಣ್ಣಂಗ್ ಕಾಣೈತೆ ಅಷ್ಟೇನ. ಕಳ್ಳಿನೂ ಬಂದಿಲ್ಲ, ಹತ್ತು ಬಂದಿಲ್ಲ, ನಡೀರಿ ಸುಮ್ನೆ.
ಥೋ, ಇಲ್ಲ ಕಣ್ಲ, ಮೂತಿ ತಗ ಬೆಳ್ಳಗಿತ್ತು. ಬಾರ್ಲ, ಕಳ್ಳಿನೇ ಅನ್ಕೊಂಡಿದ್ದೀನಿ ನಾನು.
ನೀವ್ ಎದ್ರಕೊಂಬದಲ್ದಲೇನ ನನಗೆ ನೆಮ್ಮದಿಯಾಗ ನೀರ್ ಕಡೆಕ್ ಹೋಗಕ್ಕೂ ಬಿಡ್ಲಿಲ್ಲ ನೀವು. ಅರ್ಧ ಬರ್ಧ ಹೋದೆ ನಾನು. ಹಾ.
ಎಲ್ರಿ ಗೌಡ್ರೆ, ಕಳ್ಳಿ ಅಂತಿದ್ರಿ, ಎಲ್ರಿ ತೋರಿಸ್ರಿ. ಅವ್ಯಾವ ಕಳ್ಳಿನ ನಾಯ ನೋಡ್ತೀನಿ ನಾನೇನ.
ಲೈ ಲೈ, ಒಂದ್ರ ಒಟ್ಟು ಮೆತ್ತಗೆ ಮಾತಾಡಲ್ಲ. ಅಯ್ಯೋ ನೀನು ಬಾಯಿಗೆ, ಹಾ ನಿಂದೆ ಬಾಯೋ ಬಂಬಾಯೋ. ಅಲ್ಲಿ ನೋಡ್ಲ, ಮುಂದಕ್ಕೆ ಬರ್ಲ ಇಲ್ಲಿ. ಅಲ್ಲಿ ನೋಡು, ತಲೆ ಎತ್ ನೋಡು ಆ ಕಡೆಗೆ. ಆ ವಂಗೆ ಮರೋ ಸಾಲ್ನ ನೋಡಲ್ಲಿ. ಇಲ್ಲ ಒಂದೇ ಒಂದು ಅನ್ಕೊಂಡಿದ್ದೆ, ಎರಡು ಬಂದೇವಲ್ಲ. ಲೇ ರಂಗಜ್ಜ, ಬರ್ಲ ಇಲ್ಲಿ, ಮುಂದಕ್ಕೆ ಬರ್ಲ ಇಲ್ಲಿ. ಅವೇನ್ ಕಳ್ಳಿನೇ ನೋಡ್ಬರೋ. ನನಗಂತೂ 100ಕ್ಕೆ 100 ಕಳ್ಳಿನೇ ಅನ್ಕೊಂಡಿದ್ದೀನಿ ಕಳ್ಳಿ. ಬರ್ಲ, ಮುಂದಕ್ಕೆ ಬರ್ಲ.
ಎಲ್ಲಿ ಗೌಡ್ರೆ, ನನಗೆ ಕಾಣ್ತಾನೆ ಇಲ್ಲ. ಏಯ್ ಸುಮ್ಮನಿರಿ ಗೌಡ್ರೆ, ನೀವು ಕನ್ನಡಕ ಹಾಕೊಂಡು ಯಾತತ್ತ ಹೇಳ್ತೀರಿ ನೀವು? ಕಳ್ಳಿನೂ ಇಲ್ಲ ಯಾತೂ ಇಲ್ಲ.
ಅಯ್ಯೋ ನೀನು ಮನೆಯಾಳಾಗ ಹೋಗ, ಒಂದಿಟ್ಟು ಮುಂದಕ್ಕೆ ಹೋಗಿ ನೋಡಲ್ಲ. ಕಿರುಸ್ಬೇಡ ಕಣೋ, ಒಂದು ಹತ್ರಕ್ಕೆ ಬರ್ತವೆ. ನೋಡ್ಲ ಒಂದ್ರ ಒಟ್ಟು.
ರೇ ರೇ ಗೌಡ್ರೆ, ನಮ್ಮ ತಾಯಣ್ಣಗೂ ಕಳ್ಳಿನೇ ಕಣ್ರೆ ಅವು. ಓಡ್ರಿ ಗೌಡ್ರೆ, ಓಡ್ರಿ ಗೌಡ್ರೆ, ನಿಂತ್ಕೋಬೇಡ್ರಿ ಇಲ್ಲಿ, ಓಡ್ರಿ. ಅವು ಯಾವನೋ ಮರಿ ಕಳ್ಳಿಗಳು. ಹಾ, ಓಹೋ, ಸರಿಯಾಗಿದಾವ್ ಗೌಡ್ರೆ. ಅವ್ನ್ ದೇವರಾಜ್ ಹೇಳಿರೋದು ನಿಜನೇನ? ಕಳ್ಳಿನೇ ಕಳ್ಳಿನೇ, ನಡೀರಿ ನಡೀರಿ. ಅಯ್ಯೋ, ಇಲ್ಲಿ ನಿಂತ್ಕೊಂಡ್ರೆ ತಿರ್ಗಾ ಆಮೇಲೆ ಏನಿಲ್ಲ, ಹೊಟ್ಟಿಸ್ಕೊಂಬತ್ತವೆ. ಗಾಬರಿ ಆಗ್ಬಿಟ್ರೆ ಅವೇನಿಲ್ಲ. ಹ್ಞೂ, ತಾಯಿ ಕಳ್ಳಿ ಮರಿ ಕಳ್ಳಿ ಆಗ್ಬಿಟ್ರೆ ಅವೇನಿಲ್ಲ, ಮರಿ ಕಳ್ಳಿ ಈಸ್ರು ಕಿಕ್ಕೊಂಡ್ಬಿಡ್ತವೆ, ಕಡಿತಾವ್. ನಡೀರಿ ಗೌಡ್ರೆ, ನಡೀರಿ ಗೌಡ್ರೆ, ಓಡ್ರಿ ಗೌಡ್ರೆ, ಓಡ್ರಿ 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 ಓಡ್ರಿ.
ಓಡೋ ಓಡೋ, ರಪ ರಪ ಓಡಲ್ಲ, ಓಡೋ ಬಂದ್ಕಿಂತ ಓಡಲ್ಲ.
ಗೌಡ್ರೆ, ನಾನು ಇಲ್ಲಿ ಯೋತಿದ್ದೀನಿ, ತುಳಿಗಿಳಿದಿರ, ದಾಟ್ಕೊಂಬರ್ರಿ, ಬರ್ರಿ ಬರ್ರಿ ರಪ್ನ.
ಥೂ ನಿನ್ ಗಬ್ಬಮಕನ ಬಿಸಕ ಹಿಡ್ಕೊಂಡು ಇಲ್ಲಿ ನಾನು ಕಳ್ಳಿ ಬಂದು ಕಡ್ಗಿಡ್ದವು ಅಂತ ನಾನು ಸಾಯ್ತಾ ಇದ್ದೀನಿ, ಯೋತಿದ್ದೀನಿ, ತುಳ್ದಿದ್ದೀರಾ ಅಂತೀರಿ. ಜಾಡ್ಸ್ ಒದ್ದು ಬಿಡ್ತೀನಿ ಈಗ. ಓಡಲ್ಲ ಓಡಲ್ಲ ಓಡಲ್ಲ.
ಸ್ವಾಮಿ ರೇ ಗೌಡ್ರೆ, ನಾನು ಓಡ್ ಬಂದಿದ್ಕೆ ಏ ಅಪ್ಪ, ಎಂದೂ ನನ್ನ ಜೀವಮಾನದಾಗ ಹಿಂಗೆ ಕೊಟ್ಟಿರ್ಲಿಲ್ಲ ಗೌಡ್ರೆ. ರಾಮ ರಾಮ ರಾಮ.
ಅಗಳಲ್ಲ ರಂಗಜ್ಜ, ಲೇ ಊರ ಕಳ್ಳು ಬಂದಿಲ್ಲ ಅಂತ ನಾ ಸುಳ್ಳು ಸುಳ್ಳು ಹೇಳ್ಚೆ. ಈಗ ಮೊದ್ಲು ಊರನ್ನೆಲ್ಲ ಒಂತ ಕರೆದು ಕಳ್ಳು ಬಂದೆ ಊರಕ್ಕೆ ಯಾರು ಅತ್ಲು ಇತ್ಲು ಹೋಗ್ಬೇಡ್ರಿ ಅಂತ ಹೇಳು. ಹಾ, ಹೊಲ್ತಕ್ ಪಲ್ತಕ್ ಹೋಗ್ಬೇಕಾರೆ ಒಂದು ಬ್ಯಾಟ್ರಿ ಹಿಡ್ಕೊಂಡು ಕೈಯಾಗ ಒಂದು ಕೋಲ್ ಹಿಡ್ಕೊಂಡು ಬೆಂಕಿ ಪಟ್ಟಣ ಜೋಬ್ನಾಗ ಹಾಕ್ಕೊಂಡು ಹೋಗ್ರಿ ಅಂತ ಎಲ್ಲರಿಗೂ ಹೇಳ್ಬೇಕು. ಮೊದ್ಲೊಂದು ಪಂಚಾಯಿತಿ ಕರಿ ಹೇಳ್ತೀನಿ.
ಎಲೇ ಊಕಂಡ್ರಿ ಗೌಡ್ರೆ, ಇವಾಗ ಕರೆಂಟ್ನ ರಾತ್ರಿ ಹೊತ್ನಾಗ ಕೊಡಕ್ ನಿಂತವ್ರೆ. ಹಗಲತ್ನಾಗೆಲ್ಲನ ಸಿಂಗಲ್ ಕೊಡ್ತಾರೆ, ರಾತ್ರಿ ಹೊತ್ನಾಗೆಲ್ಲ ಲೋಡ್ ಕೊಡ್ತಾರೆ. ಈಗ ಗಂಡಸ್ರುಗಳೆಲ್ಲನ ರಾತ್ರಿ ಹೊತ್ನಾಗ ತೋಟಕ್ ಪಾಟಕ್ ನೀರಿಕ್ಕಕ್ ಹೋಗ್ತಾರೆ. ಹಾ, ಮೊದ್ಲು ಒಂದ್ ಪಂಚಾಯಿತಿ ಕರೆದು ಹೇಳ್ಬೇಕು ಎಲ್ಲಾರ್ಗು. ಹಾ, ಬರ್ರಿ ಹೋಗೋಣ.
ಹ್ಞೂ ಹ್ಞೂ, ಆ ಬದುಕು ಮೊದ್ಲು ಮಾಡಿ ನಡಿ, ಒಂದು ಪಂಚಾಯಿತಿ ಕರಿ.